ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರದು ನಮಗ, ನಿಮಗಲ್ಲ.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Kannada kanoonu youtube channel ಗೆ ಸ್ವಾಗತ. ಭಾರತದ ಗುಪ್ತಚರ ಇಲಾಖೆ ವಿದೇಶಾಂಗ ಸಚಿವಾಲಯದಲ್ಲಿ ಕೆಲಸ ಮಾಡ್ತಿರೋ ಒಬ್ಬ ಸಿಬ್ಬಂದಿ ಭಾರತಕ್ಕೆ ಸಂಬಂಧಿಸಿದ ಸೂಕ್ಷ್ಮ ಮಾಹಿತಿ ಮತ್ತು ಸೇನೆಗೆ ಸಂಬಂಧಿಸಿದ ಗುಪ್ತ ಮಾಹಿತಿಗಳನ್ನು ಪಾಕಿಸ್ತಾನದ I S ಐಗೆ ರವಾನೆ ಮಾಡ್ತಾ ಇದ್ದಾನೆ ಅನ್ನೋ ಎಚ್ಚರಿಕೆಯನ್ನು ಯಾವಾಗ ಕೊಡ್ತೋ ತಕ್ಷಣ ಭಯೋತ್ಪಾದಕ ನಿಗ್ರಹ ದಳ ಅಲರ್ಟ್ ಆಗುತ್ತೆ. ನಂತರ ಉತ್ತರ ಪ್ರದೇಶದ ಆಂಟಿ terrorism ಸ್ಕ್ವಾಡ್ ಸತ್ಯೇಂದ್ರ ಸಿವಾಲ್ ಅನ್ನೋ ವ್ಯಕ್ತಿಯನ್ನ ಬಂಧಿಸುತ್ತೆ. ಅಷ್ಟಕ್ಕೂ ಈ ಸತ್ಯೇಂದ್ರ ಸಿವಾಲ್ ಯಾರು? ಈತನ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯೋ ಮುನ್ನ ಒಂದು ಮಾತು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈತ ಉತ್ತರ ಪ್ರದೇಶದ ಗಾಜಿಯಾಬಾದ್ ಜಿಲ್ಲೆಯ ಶಹಮದೀನ್ಪುರ್ ನಿವಾಸಿ. ಕಳೆದ ಎರಡು ಮೂರು ವರ್ಷಗಳಿಂದ ರಷ್ಯಾದ ಕ್ಯಾಪಿಟಲ್ ಸಿಟಿ ಮಾಸ್ಕೋದಲ್ಲಿರುವ ಭಾರತದ ರಾಯಭಾರಿ ಕಚೇರಿಯಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ. ಭದ್ರತಾ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅದು ಹೇಗೋ ಪಾಕಿಸ್ತಾನದ ಗುಪ್ತಚರ ಇಲಾಖೆ I S ಐನ ಸಂಪರ್ಕ ಬೆಳೆಸ್ಕೊಂಡು ಹಣದ ಆಸೆಗೆ ದೇಶದ ಮಿಲಿಟರಿ, ವಿದೇಶಾಂಗ ಇಲಾಖೆಯ ಅತಿ ಸೂಕ್ಷ್ಮ ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ಈ ಪಾಪಿ ರವಾನೆ ಮಾಡ್ತಿರ್ತಾನೆ. ಇನ್ನು ಈತ ನೀಡಿದ ಮಾಹಿತಿಯಲ್ಲಿ ರಫೇಲ್ ಯುದ್ಧ ವಿಮಾನಗಳು, ಭಾರತದ ಮಿಲಿಟರಿ ವ್ಯವಸ್ಥೆ, ಸೇನಾ ಕಚೇರಿಗಳು, ಇತ್ತೀಚಿನ ವಿದೇಶಾಂಗ ವ್ಯವಹಾರಗಳ ಒಪ್ಪಂದಗಳು, ಹೀಗೆ ದೇಶದ ಆಂತರಿಕ ಭದ್ರತೆಯ ಸಾಕಷ್ಟು ವಿಚಾರಗಳನ್ನು, ಗುಪ್ತ ಮಾಹಿತಿಗಳನ್ನು ಕೇವಲ ಹಣದ ಆಸೆಗಾಗಿ ಪಾಕಿಸ್ತಾನಕ್ಕೆ ಮಾರಿದ್ದಾನೆ. ಅರೆಸ್ಟ್ ಆದ ನಂತರ ಅಧಿಕಾರಿಗಳ ತೀವ್ರ ವಿಚಾರಣೆಗೆ ಪತ್ರಕೊಟ್ಟಿದ್ದ ಸತ್ಯೇಂದ್ರ ತಾನು ಪಾಕಿಸ್ತಾನಕ್ಕೆ ಭಾರತದ ಸೀಕ್ರೆಟ್ ಇನ್ಫಾರ್ಮೇಷನ್ಗಳನ್ನು ನೀಡಿರೋದು ಸತ್ಯ ಎಂದು ತನ್ನ ತಪ್ಪನ್ನು ತಾನು ಒಪ್ಕೊಂಡಿದ್ದಾನೆ ಅನ್ನೋ ಮಾಹಿತಿ ಕೂಡ ಇದೆ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು. ಥೂ ಥೂ, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ. ನಾಚಿಕೆ ಆಗೋದಿಲ್ವೇ ಹೇಸಿಗೆ ಬದುಕು ಬದುಕೋದಕ್ಕೆ?
ಇನ್ನು ಈತನ ಮೇಲೆ ಅಫಿಷಿಯಲ್ ಸೀಕ್ರೆಟ್ ಆಕ್ಟ್ ಮತ್ತು I P C section ನೂರ ಇಪ್ಪತ್ತೊಂದು ಎ ಅಂದರೆ ದೇಶದ್ರೋಹದ ಆರೋಪದ ಮೇರೆಗೆ ಎಫ್ I R ಕೂಡ ದಾಖಲಾಗಿದೆ. ಈತನಿಗೆ ಬೇಲ್ ಸಿಗೋದು ಡೌಟ್. ನಮ್ಮ ದೇಶದಲ್ಲಿ ಇಂತಹ ದೇಶದ್ರೋಹಿಗಳು ಸಾಕಷ್ಟು ಕಡೆ ಇರೋದು ಸಾಕಷ್ಟು ವರದಿಗಳಲ್ಲಿ ಬಂದಿದೆಯಾದರೂ ಅಪರೂಪಕ್ಕೆ ಇಂಥವರು ಸಿಕ್ಕಾಕೊಳ್ತಾರೆ. ಬೇರೆ ದೇಶದಿಂದ ಇಲ್ಲಿಗೆ ಬಂದು ಬೇಹುಗಾರಿಕೆ ಮಾಡೋದು ಬೇರೆ ವಿಷಯ. ಆದರೆ ಈ ದೇಶದಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನ ಅನ್ನ ತಿಂದು ಸ್ವಂತ ದೇಶವನ್ನೇ ಹಣಕ್ಕಾಗಿ ಬೇರೆ ದೇಶಕ್ಕೆ ಮಾರೋದಿದೆಯಲ್ಲ, ಇಂಥವರಿಗೆ ಯಾವ ಶಿಕ್ಷೆ ಕೊಟ್ಟರೂ ಕಡಿಮೆಯೇ. ಗೆಳೆಯರೇ, ಒಂದು ವಿಚಾರ ನೀವು ಅರ್ಥ ಮಾಡ್ಕೋಬೇಕು. ಇಂದಿನ ಆಧುನಿಕ ಯುಗದಲ್ಲಿ ಯಾವುದೇ ಒಂದು ದೇಶ ಮತ್ತೊಂದು ದೇಶದೊಂದಿಗೆ ಮಿಲಿಟರಿ ಯುದ್ಧವನ್ನು ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ಮಿಲಿಟರಿ ಯುದ್ಧವನ್ನು ಮಾಡೋದ್ರಿಂದ ಎರಡೂ ದೇಶಗಳಿಗೆ ಸಾಕಷ್ಟು ನಷ್ಟ ಉಂಟಾಗಿ ದೇಶಗಳು ಹತ್ತಾರು ವರ್ಷ ಹಿಂದಕ್ಕೆ ಹೋಗ್ತವೆ. ಆದ್ದರಿಂದ ಪ್ರಪಂಚದ ಬಹುತೇಕ ರಾಷ್ಟ್ರಗಳು ಬೇಹುಗಾರಿಕೆಯನ್ನೇ ಅವಲಂಬಿಸಿವೆ. ಅದರಲ್ಲೂ ಒಂದು ದೇಶದ ಗುಪ್ತ ಮಾಹಿತಿಗಳನ್ನು ತಿಳ್ಕೊಂಡ್ರೆ ಆ ದೇಶದ ಬೆನ್ನೆಲುಬನ್ನು ಮುರಿದ ಹಾಗೆ ಲೆಕ್ಕ. ಅದಕ್ಕೆ ಬೇಹುಗಾರಿಕೆಗೆ ಅಂತಹ ಒಂದು ಶಕ್ತಿ ಇದೆ. ಪ್ರತಿಯೊಂದು ದೇಶ ತನ್ನದೇ ಆದ ಗುಪ್ತಚರ ಇಲಾಖೆಯನ್ನು ಹೊಂದಿರುತ್ತದೆ. ಆ ಗುಪ್ತಚರ ಇಲಾಖೆಯಲ್ಲಿ ಸಾಕಷ್ಟು ಜನ ಸ್ಪೆಷಲಿಸ್ಟ್ ಸ್ಪೈಗಳು ಕೆಲಸ ಮಾಡ್ತಿರ್ತಾರೆ. ಈ ಸ್ಪೈ ಅನ್ನೋ ವಿಚಾರ ಇದೆಯಲ್ಲ, ಇದು ನಿನ್ನೆ ಮೊನ್ನೆಯ ವಿಷಯವಲ್ಲ. ಎರಡು ಸಾವಿರ ವರ್ಷಗಳ ಹಿಂದೆಯೇ ಕೌಟಿಲ್ಯ ಬರೆದ ಅರ್ಥಶಾಸ್ತ್ರದಲ್ಲೂ ಕೂಡ ಗುಪ್ತಚರ ವಿಷಕನ್ಯರ ಉಲ್ಲೇಖ ಇದೆ.
ಸತ್ಯೇಂದ್ರ ಸಿವಾಲ್ನಂತಹ ದೇಶದ ಬೆನ್ನಿಗೆ ಚೂರಿ ಹಾಕುವ ವ್ಯಕ್ತಿಗಳು ನೂರಾರು ವರ್ಷಗಳಿಂದ ನಮ್ಮ ನಡುವೆ ಇದ್ದಾರೆ. ನಮ್ಮ ದೇಶವನ್ನ ಪರದೇಶದಿಂದ ಬಂದ ಸಾಕಷ್ಟು ಮಂದಿ ಆಳ್ವಿಕೆ ಮಾಡೋದಕ್ಕೆ ಕಾರಣ ಇಂತಹ ದ್ರೋಹಿಗಳೇ. ಭಾರತ ಸ್ವತಂತ್ರವನ್ನ ಕಳ್ಕೊಂಡಿದ್ದು ಹೇಗೆ ಗೊತ್ತಾ? ಇತಿಹಾಸದ ಕೆಲವು ಉದಾಹರಣೆಯನ್ನು ನೋಡೋದಾದ್ರೆ, ಕ್ರಿಸ್ತಶಕ ಏಳ್ನೂರರಲ್ಲಿ ಭಾರತಕ್ಕೆ ಮೊದಲ ಬಾರಿಗೆ ಮುಸಲ್ಮಾನರ ದಾಳಿಯಾಗುತ್ತೆ. ಅರಬ್ನ ದಾಳಿಕೋರ ಮಹಮ್ಮದ್ ಬಿನ್ ಕಾಸಿಂ ಸಿಂಧ್ ಪ್ರಾಂತ್ಯದ ಮೇಲೆ ದಂಡೆತ್ತಿ ಬಂದಾಗ ಆ ಪ್ರಾಂತ್ಯದ ರಾಜ ರಾಜ ದಹೀರ್ನ ಸೇನಾಪತಿಗಳೇ ಲಂಚ ಪಡೆದು ಮಹಮ್ಮದ್ ಬಿನ್ ಕಾಸಿಂ ಜೊತೆ ಕೈ ಜೋಡಿಸಿ ರಾಜ ದಹೀರ್ನ ಸೋಲಿಗೆ ಕಾರಣರಾಗ್ತಾರೆ. ತನ್ನ ಮಗಳು ಸಂಯುಕ್ತ prithviraj chauhan ಎಂಬ ರಾಜನನ್ನ ಪ್ರೀತಿಸಿ ಮದುವೆಯಾದಳು ಅನ್ನೋ ಏಕೈಕ ಕಾರಣಕ್ಕೆ ರಾಜ ಜಯಚಂದ್ರ prithviraj chauhan ಮೇಲೆ ದಾಳಿ ಮಾಡೋದಕ್ಕೆ ದೂರದ ಯಾವುದೋ ಪ್ರಾಂತ್ಯದಲ್ಲಿದ್ದ ಮಹಮ್ಮದ್ ಗೋರಿ ಎಂಬ ವ್ಯಕ್ತಿಯನ್ನ ಆಹ್ವಾನಿಸ್ತಾನೆ ಮತ್ತು ತನ್ನ ಅಳಿಯನನ್ನ ಕೊಲ್ಲೋದಕ್ಕೆ ಮಹಮ್ಮದ್ ಗೋರಿಗೆ ಸಹಾಯ ಮಾಡಿದ್ದು ಕೂಡ ಜಯಚಂದ್ರನೇ. ಪ್ರಾಚೀನ ಪಂಜಾಬ್ ಪ್ರಾಂತ್ಯದ ಮೇಲೆ ಅಲೆಕ್ಸಾಂಡರ್ ದಂಡೆತ್ತಿ ಬಂದಾಗ ತನ್ನ ನೆರೆಹೊರೆಯ ರಾಜ ಪೋರಸ್ ಮೇಲೆ ದಾಳಿ ಮಾಡಲು ಅಲೆಕ್ಸಾಂಡರ್ಗೆ ಸಹಾಯ ಮಾಡಿದ್ದು ಕೂಡ ಅಂಬಿ ಎಂಬ ತಕ್ಷಶಿಲೆಯ ರಾಜ. ನಮ್ಮ ದೇಶ ಪರಕೀಯರ ದಾಳಿಗೆ ತುತ್ತಾಗಿದ್ದು ಇಂಥವರಿಂದಲೇ. ಅಷ್ಟೇ ಏಕೆ, ಹಿಂದೂಗಳ ಮುಕ್ತಿಗಾಗಿ ಛತ್ರಪತಿ shivaji ಹೋರಾಟ ಮಾಡ್ತಿದ್ರೆ ಸ್ವತಃ ಮರಾಠರು ಮತ್ತು ರಜಪೂತ್ ಸೈನಿಕರು ಮೊಘಲ್ ಚಕ್ರವರ್ತಿ ಜೊತೆ ಕೈ ಜೋಡಿಸಿದ್ರು. ಇತ್ತ sangollirayanna ಕಿತ್ತೂರು ಪರವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಿದ್ರೆ ಅತ್ತ ಲಿಂಗನಗೌಡ, ವೆಂಕನಗೌಡ, ಲಕ್ಕಪ್ಪ ಈ ಮೂವರು ಬ್ರಿಟಿಷರ ಜೊತೆ ಕೈ ಜೋಡಿಸಿದ್ರು. ಮಲ್ಲಪ್ಪ ಶೆಟ್ಟಿ ಮಸಲತ್ತು ಕೂಡ ಕಿತ್ತೂರನ್ನ ಆಹುತಿ ತಗೊಳ್ತು.
ಸ್ವಾಭಿಮಾನ ಮಾರ್ಕೊಂಡು ಬದುಕ್ತಾ ಇರೋ ನಿನ್ನಂತವ್ರಿಂದಲೇ ಇವತ್ತು ನಮ್ಮ ಕಿತ್ತೂರು ಪಿರಂಗಿಯರ ಪಾಲಾಗಿರೋದು.
ಬ್ರಿಟಿಷರ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದ ವೀರಸಿಂಧೂರ ಲಕ್ಷ್ಮಣನನ್ನು ಕೂಡ ಎಡೆಮುರಿ ಕಟ್ಟಲು ಸಂಚು ರೂಪಿಸಿದ್ದು ನಮ್ಮವರೇ ಆದ ವೆಂಕಪ್ಪಗೌಡ ನಾಯಕ, ಶಿವಪ್ಪ ಮತ್ತು ಸೋಮಪ್ಪ. ಬ್ರಿಟಿಷರ ಎದೆ ನಡುಗಿಸಿದ್ದ, ಕ್ರಾಂತಿಕಾರಕ ಮಾರ್ಗದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಿದ್ದ ಅಪ್ರತಿಮ ವೀರ ಚಂದ್ರಶೇಖರ್ ಆಜಾದ್ನಿಗೆ ಮೋಸ ಮಾಡಿದ್ದು ಕೂಡ ವೀರಭದ್ರ ತಿವಾರಿ ಎಂಬ ನಂಬಿಕೆ ದ್ರೋಹಿ. ಬ್ರಿಟಿಷರ ಪರವಾಗಿ ಕೆಲಸ ಮಾಡಿ ಆಜಾದ್ ಬೆನ್ನಿಗೆ ಚೂರಿ ಹಾಕಿದ್ದು ಕೂಡ ಈತನೇ. ಹೀಗೆ ಹೇಳ್ತಾ ಹೋದ್ರೆ ಇನ್ನು ಮೂರ್ನಾಲ್ಕು ಎಪಿಸೋಡ್ ಬೇಕಾಗಬಹುದು. ಇವೆಲ್ಲ ಆವಾಗ ಮಾತ್ರ ಅಂತ ಅಂದ್ಕೊಂಡ್ರೆ ನಾವೇ ದಡ್ಡರಾಗ್ತೀವಿ. ಇಂದಿಗೂ ಕೂಡ ದೇಶದ ಅತ್ಯುನ್ನತ ಹುದ್ದೆಗಳಲ್ಲಿರುವ ಅಧಿಕಾರಿಗಳು, ಸೈಂಟಿಸ್ಟ್ಗಳು, ಸೇನಾ ಸಿಬ್ಬಂದಿಗಳು, ನೌಕಾಪಡೆಯ ಅಧಿಕಾರಿಗಳು ಹನಿ ಟ್ರ್ಯಾಪ್ ಎಂಬ ವ್ಯಾಮೋಹಕ್ಕೆ ಬಿದ್ದು ಹೆಣ್ಣಿನ ಸಹವಾಸಕ್ಕೋ ಹಣದ ಆಮಿಷಕ್ಕೋ ಒಳಗಾಗಿ ಎಷ್ಟೋ ರಹಸ್ಯಗಳನ್ನು ಅನ್ಯ ದೇಶಕ್ಕೆ ಮಾರಿರೋದು ನಿಮ್ಮ ಗಮನಕ್ಕೆ ಬಂದಿರಬಹುದು. ಅದಕ್ಕೆ ಹೇಳೋದು, ಹೊರಗಿನ ಶತ್ರುಗಳಿಗಿಂತ ಒಳಗಿನ ಹಿತಶತ್ರುಗಳೇ ಬಹಳ ಅಪಾಯಕಾರಿ ಎಂದು. ವೀಕ್ಷಕರೇ, ಇಂತಹ ನಂಬಿಕೆ ದ್ರೋಹದ ಕೆಲಸಗಳು ಇನ್ನಾದರೂ ನಿಲ್ಲಲಿ ಎಂದು ಆಶಿಸೋಣ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.